ಬಟ್ಟಿಪದವಿನಲ್ಲಿ ಹೆಚ್ಚಾಯ್ತು ಗಾಂಜಾ ಘಾಟು. ಬೆಳಗಾಗುವುದರೊಳಗೆ ಕಿಟಕಿಯ ಗಾಜು ಪುಡಿ ಪುಡಿ. ನಶೆಯೋ ಕಳ್ಳರ ಕೈಚಳಕವೋ? ಅದೊಂದು ಸುಂದರ ಸರಸ್ವತಿ ಪರ ಸುಂದರ ಸಂಸಾರ. ತಾನಾಯ್ತು ತನ್ನ ಮನೆಯಾಯ್ತು ಎಂದು ವಾಸಿಸ್ತಾ ಇದ್ದ ಗಂಡ ಹೆಂಡತಿಯರಿಗೆ ಬೆಳಗ್ಗೆ ಎದ್ದಾಗ ಶಾಕ್ ಕಾದಿತ್ತು. ಬೆಳ್ಳಂಬೆಳಗ್ಗೆ ಮನೆಯ ಪರಿಸ್ಥಿತಿ ಕಂಡು ದಂಗಾಗಿ ಹೋಗಿದ್ರು ಪತಿ ಪತ್ನಿ. ಹೌದು, ನಿಶಬ್ದದ ರಾತ್ರಿಯಲ್ಲಿ ಸ್ವಚ್ಛಂದ ನಿದ್ರೆಯಲ್ಲಿದ್ದ ದಂಪತಿ ಬೆಳಗ್ಗೆ ಎದ್ದಾಗ ಅವರ ಮನೆಯ ಕಿಟಕಿಯ ಗಾಜು ಪುಡಿ ಪುಡಿಯಾಗಿತ್ತು. ಬಟ್ಯಪದವಿನಲ್ಲಿ ವಾಸವಾಗಿದ್ದ ಸುಂದರ ಸರಸ್ವತಿಯವರ ಮನೆಗೆ ಯಾರೋ ಕಿಡಿಗೇಡಿಗಳು ರಾತ್ರೋರಾತ್ರಿ ಕಲ್ಲು ಬಿಸಾಡಿ ಕಿಟಕಿಯ ಗಾಜು ಒಡೆದು ಹೋಗಿದ್ರು. ಈ ಬಗ್ಗೆ ದಂಪತಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರೂ ಕೂಡ ಇನ್ನು ಕಿಡಿಗೇಡಿಗಳ ಹುಡುಕಾಟದಲ್ಲಿದ್ದಾರೆ ಪೊಲೀಸರು. ಒಂದೆಡೆ ಇದೊಂದು ಕಳ್ಳರ ಕೈಚಳಕ ಎಂಬುದಾಗಿ ಕೆಲವರು ಅಭಿಪ್ರಾಯಪಟ್ರೆ, ಇನ್ನು ಕೆಲವರು ಬಟ್ಯಪದವಿನಲ್ಲಿ ಗಾಂಜಾ ಸೇವನೆಯ ಜನರು ಹೆಚ್ಚಾಗ್ತಿದ್ದಾರೆ, ಇದೆಲ್ಲ ಗಾಂಜಾದವರ ಕೆಲಸ ಎಂದು ಆದಷ್ಟು ಬೇಗ ಈ ಬಗ್ಗೆ ಕ್ರಮವನ್ನ ವಹಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೂಡ ನೀಡ್ತಿದ್ದಾರೆ. ಇನ್ನು ಈ ಕೃತ್ಯವಾದ ಮರುದಿನ ಬೆಳಗ್ಗೆ ದಂಪತಿ ಮನೆಗೆ ಕಾಸರಗೋಡಿನ ಬಿಎಂಎಸ್ ಮಂಡಲ ಅಧ್ಯಕ್ಷ ರವಿ ಎಂಕೆ, ಪದ್ಮನಾಭ ಮುದಂಗಲ ಮತ್ತು ವಾರ್ಡ್ ಮೆಂಬರ್ಗಳು ಕೂಡ ಭೇಟಿ ನೀಡಿ ಇನ್ನು ಮುಂದೆ ಇಂತಹ ಕೃತ್ಯ ಪುನರಾವರ್ತನೆ ಆಗುವುದಿಲ್ಲ ಎಂಬುದಾಗಿ, ಆಗದಂತೆ ನೋಡಿಕೊಳ್ಳುತ್ತೇವೆ ಎನ್ನುವಂತಹ ಭರವಸೆಯನ್ನ ಕೂಡ ನೀಡಿದ್ದಾರೆ. ಒಟ್ಟಾರೆ ಜನನಿಬಿಡ ಪ್ರದೇಶದಲ್ಲೇ ಇಂತಹ ಕುಕೃತ್ಯ ರಾತ್ರೋರಾತ್ರಿ ನಡೆದ್ರೆ ಜನ ವಾಸಿಸುವುದು ಹೇಗೆ ಎನ್ನುವಂತಹ ಪ್ರಶ್ನೆಯನ್ನ ಹಾಕ್ತಿದ್ದಾರೆ ಸಾರ್ವಜನಿಕರು. ಇದೆಲ್ಲ ಅರಿತು ಕಿಡಿಗೇಡಿಗಳನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಗಾಂಜಾದಂತಹ ಕುಕೃತ್ಯಗಳು ಪುನರಾವರ್ತಿಸದಂತೆ ಎಚ್ಚರ ವಹಿಸುವುದು ಆರಕ್ಷಕರ ಹಾಗೂ ಆಡಳಿತ ವರ್ಗದ ಕರ್ತವ್ಯ ಎಂಬುದಾಗಿ ಜನರು ವಾದಿಸುತ್ತಿದ್ದಾರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.